ನಮಸ್ಕಾರ ಸ್ನೇಹಿತರೆ, ಕೆಸೆಟ್ ಜನರಲ್ ಪೇಪರ್ನ ಸಿಲೆಬಸ್ಗೆ ಸಂಬಂಧಪಟ್ಟಂಗೆ ಈ ಹತ್ತು ಟಾಪಿಕ್ಸಲ್ಲಿ ಕೊನೆ ಟಾಪಿಕ್ ಆಗಿರುವಂತಹ Higher Education, ಉನ್ನತ ಶಿಕ್ಷಣ ವ್ಯವಸ್ಥೆ, ಈ ಟಾಪಿಕನ್ನು ಸಾಧ್ಯವಾದಷ್ಟು ಮುಗಿಸ್ತೇನೆ. ಅದಾದಮೇಲೆ ಏನು ಮಾಡಬೇಕು ಅಂತ ಹೇಳ್ತೇನೆ. ಸ್ನೇಹಿತರೆ, ನಾನು ನಿಮಗೆ ಕೊಟ್ಟಿರುವಂಥ ಮಾತಿನಂತೆ ನಾನು ಇವತ್ತು ನಡ್ಕೊಂಡಿದ್ದೀನಿ, ಎಲ್ಲ ಟಾಪಿಕ್ಸ್ನೂ ಮುಗಿಸಿದ್ದೀನಿ. ಆದರೆ ಈ ವಿಡಿಯೋ ತುಂಬ ಲೇಟ್ ಆಯಿತು, ಬೇಜಾರು ಮಾಡ್ಕೋಬೇಡಿ. ನಾಳೆ ನಿಮ್ಮ ಎಕ್ಸಾಮ್ ನಡೆಯುವ ಜನರಲ್ ಪೇಪರ್ನ ಕೀ ಆನ್ಸರ್ಸ್ ಬಗ್ಗೆ ವಿಡಿಯೋ ಹಾಕ್ತೀನಿ. ಕೀ ಆನ್ಸರ್ಸ್ ಬಗ್ಗೆ ವಿಡಿಯೋ ಮಾಡಬೇಕಾ ಬೇಡವಾ ಅಂತ ನೀವು ಕಮೆಂಟಲ್ಲಿ ಮೆಸೇಜ್ ಹಾಕಿ. ಆದರೂ ಕಮೆಂಟ್ಸಲ್ಲಿ ಯಾರೂ ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ಒಬ್ಬನೇ ಕಷ್ಟಪಡ್ತಾ ಇದ್ದೀನಿ. ನಾನು ಪಡೋ ಕಷ್ಟಕ್ಕೆ ಯಾರೂ ಬೆಲೆ ಕಟ್ತಾ ಇಲ್ಲ. ನಾನು ಹೇಳೋದಿಷ್ಟೇ, ಯಾರಾದರೂ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋಸ್ನ ನನ್ನ ಎಲ್ಲ ವಿಡಿಯೋಸ್ನ ಲೈಕ್ ಮಾಡಿ, ಓಕೆನಾ? ಮತ್ತು ನಿಮ್ಮ ಕೆಸೆಟ್ ರಿಸಲ್ಟ್ ಬಗ್ಗೆ ಈ ಥರ ಇನ್ಫಾರ್ಮೇಷನ್ ಏನಾದರೂ ಮಾಹಿತಿ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ಬೇಕಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಬಿಡಿ, ನಿಮಗೆ ವಿಡಿಯೋಸ್ ಲಿಂಕ್ ಬರ್ತಾ ಇರುತ್ತೆ, ಓಕೆನಾ? ಬನ್ನಿ, ಟೈಮ್ ವೇಸ್ಟ್ ಮಾಡದೆ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಉನ್ನತ ಶಿಕ್ಷಣಕ್ಕೆ ಸಂಬಂಧಪಟ್ಟಂಗೆ, ಹೈಯರ್ ಎಜುಕೇಷನ್ಗೆ ಸಂಬಂಧಪಟ್ಟಂಗೆ ಕೆಲವೊಂದು ಸಂಸ್ಥೆಗಳಿದೆ. ಆ ಸಂಸ್ಥೆಗಳ ಬಗ್ಗೆ ನೋಡ್ತಾ ಹೋಗೋಣ. ಮೊದಲನೇದು NAAC, N A A C. ಇದರ ಫುಲ್ ಫಾರ್ಮ್ ಬಗ್ಗೆ ಸುಮಾರು ಎಕ್ಸಾಮ್ಸಲ್ಲಿ ಕೇಳಿದ್ದಾರೆ, ತುಂಬ important. National Assessment and Accreditation Council. ಏನಪ್ಪ ಈ ನ್ಯಾಕ್ ಅಂದರೆ, ನೀವು ಕಾಲೇಜ್ ಓದಬೇಕಾದ್ರೆ ನೋಡಿರ್ತೀರ, ನ್ಯಾಕಿಂದ ಎ ಪ್ಲಸ್ ಪ್ಲಸ್ ಗ್ರೇಡ್ ಪಡೆದಿದೆ, ಬಿ ಪ್ಲಸ್ ಗ್ರೇಡ್ ಪಡೆದಿದೆ, ಈ ರೀತಿ ಹೇಳ್ತಾ ಇರ್ತಾರೆ. ಸೊ ಇದರ ಕೆಲಸ ಇಷ್ಟೇ, ಕಾಲೇಜ್ಗೆ ಗ್ರೇಡ್ಸ್ ಕೊಡೋದು, ಮಾನ್ಯತೆ ಅಕ್ರಿಡೇಷನ್ ಕೊಡೋದು. ಇನ್ನು ಇದನ್ನು ರಚನೆ ಮಾಡಿದವ್ರು ಯಾರಪ್ಪ ಅಂದರೆ U G C, Universities Grants Commission, ವಿಶ್ವವಿದ್ಯಾಲಯ ಅನುದಾನ ಆಯೋಗ. ಇದನ್ನು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ರಚನೆ ಮಾಡುತ್ತೆ. ಇದು ಪ್ರತಿ ಐದು ವರ್ಷಕ್ಕೊಮ್ಮೆ ಜಿ ಎಫ್ ಜಿ ಸಿ ಕಾಲೇಜುಗಳಿಗೆ ಹೋಗಿ ದಾಖಲೆಗಳ ಪರಿಶೀಲನೆ ಮಾಡಿ ಮಾನ್ಯತೆ ನೀಡುತ್ತೆ. ಸೊ ಇದು ಯಾವುದ್ಯಾವುದಕ್ಕೆ ಮಾನ್ಯತೆ ನೀಡುತ್ತಪ್ಪ ಅಂದರೆ ಕಾಲೇಜುಗಳಿಗೆ, ಯೂನಿವರ್ಸಿಟೀಸ್ಗೆ, ಹೈಯರ್ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸ್ಗಳಿಗೆ. ಇದು ಯಾವ್ಯಾವ ರೀತಿ ಗ್ರೇಡ್ಸ್ ಕೊಡುತ್ತಂದರೆ A plus plus, A plus, A, B plus plus, B plus, B ಮತ್ತು ಸಿ, ಇಷ್ಟು ಗ್ರೇಡ್ಸ್ನ ಕೊಡುತ್ತೆ. ಇಷ್ಟು ನಮ್ಮ ನ್ಯಾಕ್ಗೆ ಸಂಬಂಧಪಟ್ಟಿರುವಂಥ ವಿಚಾರ. Next topic N B A. ಇದರ full form National Board of Accreditation. ಇದನ್ನು ರಚನೆ ಮಾಡಿದವರು ಯಾರಪ್ಪ ಅಂದರೆ A I C T E, All India Council for Technical Education. ಇದು ಇದನ್ನು ರಚನೆ ಮಾಡುತ್ತೆ. ಸೊ ಇದರ ಕೆಲಸ ಏನಪ್ಪ ಅಂದರೆ ಟೆಕ್ನಿಕಲ್ ಇನ್ಸ್ಟಿಟ್ಯೂಷನ್ಸ್ಗೆ, ಇಂಜಿನಿಯರಿಂಗ್ ಕಾಲೇಜುಗಳಿಗೆ, ಮ್ಯಾನೇಜ್ಮೆಂಟ್ ಕಾಲೇಜುಗಳಿಗೆ, ಫಾರ್ಮೆಸಿ ಕಾಲೇಜುಗಳಿಗೆ ಅಕ್ರಿಡೇಷನ್ ಅಂದರೆ ಮಾನ್ಯತೆ ನೀಡೋದು. ನ್ಯಾಕ್ ಅನ್ನೋದು ನಾರ್ಮಲ್ ಕಾಲೇಜುಗಳಿಗೆ ಅಕ್ರಿಡೇಷನ್ ನೀಡುತ್ತೆ. ಆದರೆ ಎನ್ ಬಿ ಎ ಬಂದುಬಿಟ್ಟು ಟೆಕ್ನಿಕಲ್ ಕಾಲೇಜುಗಳಿಗೆ, ಇಂಜಿನಿಯರಿಂಗ್ ಕಾಲೇಜುಗಳಿಗೆ, ಮ್ಯಾನೇಜ್ಮೆಂಟ್ ಕಾಲೇಜುಗಳಿಗೆ, ಈ ಫಾರ್ಮೆಸಿ ಕಾಲೇಜುಗಳಿಗೆ ಮಾನ್ಯತೆ ನೀಡುತ್ತೆ. Next N A B H, National Accreditation Board for Hospitals and Health Care. So ಇದ್ರ ಬಗ್ಗೆ ಗೊತ್ತಾಗ್ಬಿಡ್ತು, ಇದು ಯಾವುದಕ್ಕೆ ಅಕ್ರಿಡಿಟೇಷನ್ ನೀಡುತ್ತೆ ಅಂತ ನಿಮಗೆ ಗೊತ್ತಾಗ್ಬಿಡ್ತು. ಇದರ ಹೆಸರಲ್ಲೇ ಇದೆ ಹಾಸ್ಪಿಟಲ್ಸ್ ಅಂಡ್ ಹೆಲ್ತ್ ಕೇರ್. ಇದನ್ನು ರಚನೆ ಮಾಡಿದವ್ರು ಯಾರಪ್ಪ ಅಂದರೆ Q C I, Quality Council of India. ಇದು ಹಾಸ್ಪಿಟಲ್ಸು, ಕ್ಲಿನಿಕ್ಸು ಮತ್ತು ಹೆಲ್ತ್ ಕೇರ್ಸ್ಗೆ ಮಾನ್ಯತೆ ನೀಡುತ್ತೆ. Next N A B L, National Accreditation Board for Testing and Calibration Laboratories. ಇದು ಯಾವುದಕ್ಕೆ ಮಾನ್ಯತೆ ನೀಡುತ್ತಪ್ಪ ಅಂದರೆ ಟೆಸ್ಟಿಂಗ್ ಅಂಡ್ ಕ್ಯಾಲಿಬ್ರೇಷನ್ ಲ್ಯಾಬೊರೇಟರೀಸ್ಗೆ ಮಾನ್ಯತೆ ನೀಡುತ್ತೆ. Next A I C T E, All India Council for Technical Education. ಇದು ರಚನೆಯಾದ ವರ್ಷ ಸಾವಿರದ ಒಂಬೈನೂರ ನಲವತ್ತೈದು. ಇದು ಇಂಜಿನಿಯರಿಂಗ್ ಕಾಲೇಜುಗಳಿಗೆ, ಮ್ಯಾನೇಜ್ಮೆಂಟ್ಗೆ, ಫಾರ್ಮೆಸಿಗೆ, ಪಾಲಿಟೆಕ್ನಿಕ್ ಕಾಲೇಜುಗಳಿಗೆ ಮಾನ್ಯತೆ ನೀಡುತ್ತೆ. ನೆಕ್ಸ್ಟ್ ಯು ಜಿ ಸಿ, ತುಂಬ ಇಂಪಾರ್ಟೆಂಟು. ನಮ್ಮ N E T NET exam ನಡೆಸೋದೇ U G C, Universities Grants Commission, ವಿಶ್ವವಿದ್ಯಾಲಯ ಅನುದಾನ ಆಯೋಗ. ಇದು ರಚನೆಯಾದ ವರ್ಷ ಸಾವಿರದ ಒಂಬೈನೂರ ಐವತ್ತಾರು, ಯು ಜಿ ಸಿ ಆ್ಯಕ್ಟ್ ಮೂಲಕ ರಚನೆಯಾಗುತ್ತೆ. ಇದು ಯೂನಿವರ್ಸಿಟೀಸ್ ಮತ್ತು ಕಾಲೇಜುಗಳಿಗೆ ನಿಯಂತ್ರಣ ಮಾಡುತ್ತೆ. ಇದರ ಕೆಲಸ ಕಾಲೇಜುಗಳಿಗೆ, ಯೂನಿವರ್ಸಿಟೀಸ್ಗೆ ಅನುದಾನ ಕೊಡೋದು. Next N C T E, National Council for Teacher Education. ಇದರಲ್ಲೇ ಇದೆ, ಟೀಚರ್ ಎಜುಕೇಷನ್ಗೆ ಇದು ಮಾನ್ಯತೆ ಕೊಡೋದು. ಇದು ರಚನೆಯಾಗಿದ್ದು N C T E act ಮೂಲಕ ಸಾವಿರದ ಒಂಬೈನೂರ ತೊಂಬತ್ತ್ಮೂರರಲ್ಲಿ. Next B C I, Bar Council of India. ಇದನ್ನು Advocates Act nineteen sixty one ಇದರ ಅಡಿಯಲ್ಲಿ ರಚನೆ ಮಾಡಲಾಗುತ್ತೆ. ಇದು legal education, L L B, L L M ಇವುಗಳಿಗೆ ಮಾನ್ಯತೆ ನೀಡುತ್ತೆ. ಕೊನೆಯದು ರೂಸಾ, ರಾಷ್ಟ್ರೀಯ ಉಚ್ಚತರ ಶಿಕ್ಷಾ ಅಭಿಯಾನ, ಕನ್ನಡದಲ್ಲಿ ರಾಷ್ಟ್ರೀಯ ಉನ್ನತ ಶಿಕ್ಷಾ ಅಭಿಯಾನ. ಇದು ಒಂದು ಸೆಂಟ್ರಲ್ ಸ್ಪಾನ್ಸರ್ಡ್ ಸ್ಕೀಮ್. ಇದನ್ನು ಎರಡು ಸಾವಿರದ ಹದಿಮೂರರಲ್ಲಿ M H R D, Ministry of Human Resource Development, ಇದೇ ಈಗ M O E, Ministry of Education ಆಗಿದೆ. ಸೊ ರೂಸಾ ಸ್ಥಾಪನೆಯಾಗಿರುವಂಥ ವರ್ಷ ಎರಡು ಸಾವಿರದ ಹದಿಮೂರು. ಇದು ಕಾಲೇಜುಗಳ ಇನ್ಫ್ರಾಸ್ಟ್ರಕ್ಚರ್ ಅಂದರೆ ಮೂಲಸೌಕರ್ಯ ಅಭಿವೃದ್ಧಿಗೆ ಹಣ ಸಹಾಯ ನೀಡುತ್ತೆ. ಸೆಂಟ್ರಲಿಂದ ಅರವತ್ತು ಪರ್ಸೆಂಟ್ ಸಿಗುತ್ತೆ, ಸ್ಟೇಟ್ ಗೌರ್ಮೆಂಟ್ ನಲ್ವತ್ತು ಪರ್ಸೆಂಟ್ ಹಾಕ್ಕೋಬೇಕು. ಇಷ್ಟು ಸಂಸ್ಥೆಗಳಿಗೆ ಸಂಬಂಧಪಟ್ಟಿರುವಂಥ ವಿಚಾರ. ನಾನು ಈ ಟಾಪಿಕ್ಸ್ಗೆ ಸಂಬಂಧಪಟ್ಟಂಗೆ ಇತಿಹಾಸ ಹೇಳಲಿಲ್ಲ. ಅದರ ಇತಿಹಾಸ ನೋಡೋದಾದರೆ ತುಂಬ ದೊಡ್ಡದಾಗಿದೆ. ಈಗ ಅಷ್ಟೊಂದು ಹೇಳೋ ಅಷ್ಟು ಟೈಮೂ ಇಲ್ಲ, ನಿಮಗೆ ಅರ್ಥ ಮಾಡ್ಕೊಳ್ಳೋ ಅಷ್ಟು ಮತ್ತು ಕೇಳೋ ಅಷ್ಟು ಪೇಷನ್ಸ್ ಕೂಡ ಇಲ್ಲ ಅಂತ ನನಗೆ ಗೊತ್ತಿದೆ. ಇನ್ನೂ ಉನ್ನತ ಶಿಕ್ಷಣ ಹೈಯರ್ ಎಜುಕೇಷನ್ ಬಗ್ಗೆ ಮಾಹಿತಿ ಬೇಕಂದರೆ ಸಾಧನಾ ಅಕಾಡೆಮಿಯವರು ಒಂದು ವಿಡಿಯೋ ಹಾಕಿದ್ದಾರೆ. ಆ ವಿಡಿಯೋ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲೂ ಹಾಕಿರ್ತೇನೆ, ಆ ವಿಡಿಯೋ ನೋಡ್ಕೊಂಡ್ರೆ ಸಾಕು. ಇಲ್ಲಿಗೆ ಕೆ ಸೆಟ್ ಕ್ಲಾಸಸ್ನ ನಾನು ಕಂಪ್ಲೀಟಾಗಿ ಮುಕ್ತಾಯ ಮಾಡ್ತಾ ಇದ್ದೀನಿ. ಇನ್ನು ಏನಿದ್ರೆ ಕೂಡ ಕೆ ಸೆಟ್ ಬಗ್ಗೆ, ರಿಸಲ್ಟ್ ಬಗ್ಗೆ, ಕಟ್ ಆಫ್ ಬಗ್ಗೆ, ಅದ್ರ ಬಗ್ಗೆ ಮಾತ್ರ ಮಾಹಿತಿ ಕೊಡ್ತೇನೆ. ಅದರ ಮಾಹಿತಿ ನಿಮಗೆ ಬರಬೇಕಂದ್ರೆ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಬೇಕು. ಇನ್ನು ಬರೀ ತ್ರೀ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಮಾತ್ರ ಬೇಕು. ತ್ರೀ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಆಗಿಬಿಟ್ರೆ ಟೆನ್ ತೌಸಂಡ್ ಸಬ್ಸ್ಕ್ರೈಬರ್ಸ್ ನಮ್ಮದು ಕಂಪ್ಲೀಟ್ ಆಗುತ್ತೆ. ಹಾಗಾಗಿ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಇಲ್ಲಿಗೆ ಇವತ್ತಿನ ವಿಡಿಯೋ ಮುಕ್ತಾಯ ಮಾಡ್ತಾ ಇದ್ದೀನಿ.
ನಾಳೆ ಎಕ್ಸಾಮ್ಗೆ ಎಲ್ಲರಿಗೂ ಆಲ್ the best. ನಾನು ಹೇಳಿದ್ದೀನಿ, ಯಾರು ಹೈಯೆಸ್ಟ್ ಸ್ಕೋರ್ ಮಾಡ್ತೀರೋ ಅವ್ರಿಗೆ ನನ್ನ ಕಡೆಯಿಂದ ಒಂದು ಪ್ರೈಸ್ ಮನಿ ಬಹುಮಾನ ಇರುತ್ತೆ. ಹಾಗಾಗಿ ಸಬ್ಸ್ಕ್ರೈಬ್ ಆಗಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.